ಇವರು ಯಾವ ಸಬಲ ಆರ್ಥಿಕ ಬೆಂಬಲವೂ ಇಲ್ಲದೆ ಇರುವ ಇವರು ಯಾವ ಸಬಲ ಆರ್ಥಿಕ ಇವರು ಯಾವ ಸಬಲ ಆರ್ಥಿಕ ಬೆಂಬಲವೂ ಇಲ್ಲದೆ ಇರುವ ಆರ್ಡರ್ ಬರುತ್ತದೆ ತಕ್ಷಣದಿಂದಲೇ ಶೆಟ್ಟರ್ ಅಧ್ಯಕ್ಷರಾಗಿದ್ದಾರೆ ಅಂತ ಹೇಳಿದ್ರೆ ಇದೊಂದು ನನ್ ಗೊತ್ತಿಲ್ಲ ನಾನಂದ್ರೆ ಇದನ್ನ ಯಾಕೆ ಮಾತಾಡ್ತೇನೆ ಅಂತ ಹೇಳಿದ್ರೆ ನನಗೆ ಈ ಅವಕಾಶ ಎಷ್ಟೋ ಜನಕ್ಕೆ ಗೊತ್ತಿರಬಹುದು ಈಗ ನನಗೆ ಫೋನ್ ಮಾಡಿದವರಲ್ಲ ಎಂತ ಹೇಳಿದ್ರೆ ಅಂತ ಹೇಳಿದ್ರೆ ನೀನ್ ತೆಗ್ದ್ರ ಹೌದ ಅಂತ ಅಂದ್ರೆ ಆ ವರ್ಡ್ ತುಂಬಾ ಹರ್ಟಿಂಗ್ ನಿನ್ನ ತೆಗ್ದ್ರು ಅಂತ ತೆಗಿದ್ದಂತ ಹೇಳಿದ್ರೆ ಬೇರೆಯವ್ರ ಎಂತ ಅಂತ ಹೇಳಿ ಕೊಂಚ ಏನೋ ದುಡ್ಡೆಲ್ಲ ಅವ್ರು ಯಾವ್ದಾರು ಮಾಡಿದ್ದಾನೆ ಅವನು ಪಕ್ಷದ ಹೆಸರಿನಲ್ಲಿ ಯಾರು ವಸೂಲಿ ಹೋದ್ನೇನು ಅಥವಾ ಇನ್ನು ಯಾರಿಗೆ ನಾವು ಏನಂತ ಕೆಲವೊಮ್ಮೆ ಉಂಟಲ್ಲ ಬೇರೆ ಬೇರೆ ಫೋನ್ ಇದು ಅದೆಲ್ಲ ಬರ್ತದಲ್ಲ ಅವ್ರಿಗೆ ಅದೆಲ್ಲ ಉಂಟ ಏನು ಅದ್ಯಾವುದೂ ಇಲ್ಲ ನಾನು ಅಧ್ಯಕ್ಷನಾದ ಮೇಲೆ ಬಹಳಷ್ಟು ಖರ್ಚುಗಳಾಗಿದೆ ಯಾರ್ಯಾರು ಅಷ್ಟೇ ಸಹಕಾರ ಕೊಟ್ಟಿದ್ದಾರೆ ಅವರವನ್ನೇ ಗೊತ್ತಿದೆ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ ದೈಹಿತ ತುಂಬಾ ಹಣವನ್ನು ವ್ಯಯ ಮಾಡಿದ್ದೇನೆ ಎಲ್ಲಿ ಯಾರ ಹತ್ರ ಬೆಳಿಗ್ಗೆ ಹೋಗ್ಲಿಲ್ಲ ಬೆಳ್ಳಿಕ್ ಮೀನ್ಸ್ ಸಂಗ್ರಹಕ್ಕೆ ಹೋಗ್ಲಿಲ್ಲ ಅದು ನನಗೆ ಸರಿ ಕಾಣಲಿಲ್ಲ ಅಂತ ಹೇಳಿ ಇಷ್ಟೆಲ್ಲ ಆದ ಮೇಲೆ ನೋವಾಗಿದೆ ಆದರೆ ಶೆಟ್ಟಿಗೆ ಯಾವತ್ತೂ ನಾನು ನನಗೂ ನೋವಾಗಿದೆ ಅಂತ ಹೇಳಿ ನಿಮ್ಗೆ ಹಾಕ ಹಾಕಬೇಕು ಅಂತ ಹೇಳಿ ನೋವನ್ನು ಪ್ರಾಮಾಣಿಕ ನಿಷ್ಠೆಯಿಂದ ಹೆಚ್ಚಿನ ಪ್ರಾಮಾಣಿಕತೆಯನ್ನು ತೋರಿಸಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಹೇಳಿದ್ರೆ ನನ್ಗೆ ಗೊತ್ತಿಲ್ಲ ಇಷ್ಟೇ ನನ್ನತ್ರ ಇದು ಗರಿಷ್ಠ ನನ್ನ ಪ್ರಾಮಾಣಿಕತೆ ಮತ್ತು ನಿಷ್ಠೆ ನನ್ನ ಮ್ಯಾಕ್ಸಿಮಮ್ ಲೆವೆಲ್ ಇದು ಪೀಕ್ ಲೆವೆಲ್ ಇದಕ್ಕಿಂತ ಜಾಸ್ತಿ ನಾನು ನಿಷ್ಠೆ ತೋರಿಸಬೇಕು ಪ್ರಾಮಾಣಿಕತೆ ತೋರಿಸಬೇಕು ಅಂತ ಹೇಳಿದ್ರೆ ಅದು ಆಡಂಬರಕ್ಕಾಗ್ತದೆ ಅದು ನಾಟಕಕ್ಕೆ ಮಾಡಿದಾಗ್ತದೆ ಹಾಗಾಗಿ ನನ್ನ ಈ ಒಂದು ಕಾಲು ವರ್ಷದಲ್ಲಿ ಬಹುತೇಕ ಗಟ್ಟಿಯಾಗಿ ನಾನು ಅಧ್ಯಕ್ಷ ಅಂತ ಹೇಳಿ ಅದೇ ಸಿ ನಡೆದದ್ದು ಎಂಟು ತಿಂಗಳು ಮಾತ್ರ ತದನಂತರದ ನಾಲ್ಕೈದು ತಿಂಗಳಿಗೆ ವದಂತಿಗಳಿಗೆ ಕಿವಿ ಕೊಡುವುದರಲ್ಲೇ ನನ್ನ ಕಾಲಹರಣ ಆಗಿದೆ ಎಂಟು ತಿಂಗಳು ನಾನು ಅಧ್ಯಕ್ಷ ಅಂತ ಹೇಳಿ ಕೆಲಸ ಮಾಡಿದ್ದೇನೆ ಯಾರ ಮನಸ್ಸಿಗೂ ನೋವು ಮಾಡಲಿಲ್ಲ ಯಾರಿಗೂ ನಂಜಿನಿಂದ ಮಾತಾಡಲಿಲ್ಲ ಎಲ್ಲರನ್ನ ಗೌರವದಿಂದ ಕೆಲಸ ತುಂಬ ಮಾಡಿದವರನ್ನು ಗೌರವದಿಂದ ಕಂಡಿದ್ದೇನೆ ಕೆಲಸ ಸಹಕಾರ ಕೊಟ್ಟಿದ್ದವರನ್ನು ಕೂಡ ಗೌರವದಿಂದಲೇ ಕಂಡಿದ್ದೇನೆ ಅವರೆಲ್ಲರಿಗೂ ಕೂಡ ನಾನು ತುಂಬ ಅಭಿಮಾನದಿಂದ ಗೌರವದಿಂದ ನಿಮಗೆ ಧನ್ಯವಾದಗಳನ್ನು ಹೇಳ್ತೇನೆ ನಾನು ಜಿಲ್ಲಾಧ್ಯಕ್ಷ ಆಗಿದ್ದೇನೆ ಅಂತೇಳಿ ಹೇಳಿ ಆದ್ರೆ ಎಂಟು ತಿಂಗಳು ಆಗುವಾಗಲೇ ಒಂದು ವಾಸನೆ ಬರ್ತಾ ಇತ್ತು ನಿಮ್ದು ಅಧ್ಯಕ್ಷ ಸ್ಥಾನ ವಾಸ್ತವರಲ್ಲಿ ಹೌದಾ ತೆಗೀತೇ ಹೌದಾ ಗೊತ್ತಿಲ್ಲ ಈ ವಿಷಯ ನಮಗೆ ಗೊತ್ತಾದ ತಕ್ಷಣ ನಾನು ಪದಾಧಿಕಾರಿಗಳ ಸಭೆ ಜಿಲ್ಲಾ ಪದಾಧಿಕಾರಿಗಳ ಸಭೆಯನ್ನ ಕರೆದಿದ್ದೆ ಬಂದವರಿಗೆ ಗೊತ್ತಿರ್ಬೋದು ಸದನ ಬಡಪುರ ರೈತರ ಸಭೆಯಲ್ಲಿ ನಾನು ಹೇಳಿದೆ ನನ್ನ ಸ್ಥಾನಕ್ಕೆ ಏನು ಗುತ್ತು ಬರ್ತಾ ಇದೆ ಅಂತೆ ತೆಗಿದ್ರಂತೆ ನಾನು ಮಾತ್ರ ಯಾರತ್ರ ಹೋಗಿ ನನ್ನ ಸ್ಥಾನ ಉಳಿಸಿ ಅಂತೇಳಿ ಹೇಳಿ ಬೇಡ್ಕೊಡೋದಿಲ್ಲ ನಿಮಗೇನಾದ್ರೂ ನಾನು ಅಡ್ಡಿಲ್ಲ ಅಂತೇಳಿ ಹೇಳಿದ್ರೆ ನಾನು ಬೇಕು ಅಂತೇಳಿ ಹೇಳಿದ್ರೆ ನೀವೇನಾದ್ರೂ ಪ್ರಯತ್ನ ಮಾಡೋದು ನನ್ನ ಆಕ್ಷೇಪ ಇದ್ರೆ ಬಿಟ್ಟರೆ ನಾನು ಯಾರ ಹತ್ರ ಹೋಗಿ ನನ್ನನ್ನು ಉಳಿಸಿ ಉಳಿಸಿ ಅಂತೇಳಿ ನಾನು ಬೇಡವಾರಲ್ಲ ಅಂತೇಳಿ ಹೇಳಿದ್ದಾರೆ ಇವತ್ತು ಇವತ್ತಿನವರೆಗೂ ಅದೇ ಪ್ರಕಾರ ನಾನು ನಡ್ಕೊಂಡು ಬಂದಿದ್ದೇನೆ ನಾನು ಯಾರು ನನಗೆ ಆಶ್ಚರ್ಯ ಆಗ್ತದೆ ಅಂತ ಕೇಳಿದ್ರೆ ಚುನಾವಣೆಗೆ ನಿಲ್ಲುವಾಗ ಒಬ್ಬ ಅಭ್ಯರ್ಥಿಯನ್ನ ಆಯ್ಕೆ ಮಾಡುವಾಗ ಅವನ ಜಾತಿ ಅವರು ಅವನ ಹಿಂದೆ ದುಡ್ಡಿದೆ ಅವನಿಗೆ ಸಮಾಜದಲ್ಲಿ ಬೇಸಿದೆಯಾ ಗೆಲ್ಲಿಕೆ ಸಾಧ್ಯ ಆಗ್ತದ ಅನ್ನುವಂಥದ್ದು ಎಲ್ಲ ಚರ್ಚೆಗಳು ಆಗ್ತದೆ ಆಗ್ಲೇಬೇಕು ಸಹಜ ಕೂಡ ಆದ್ರೆ ಒಬ್ಬ ಜಿಲ್ಲಾಧ್ಯಕ್ಷ ಆಗುವಾಗ ಇದೆಲ್ಲ ಬೇಕಾ ನನ್ ಗೊತ್ತಿಲ್ಲ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಅಂತ ಹೇಳಿ ನಾವು ಭಾಷಣವನ್ನ ಮಾಡಿದ್ದೇವೆ ನನ್ ಗೊತ್ತಿಲ್ಲ ಜಿಲ್ಲಾಧ್ಯಕ್ಷ ಆಗಲಿಕ್ಕೆ ನಾನು ಜಿಲ್ಲಾಧ್ಯಕ್ಷ ಆದ ಮೇಲೆ ಎಂ ಪಿ ಚುನಾವಣೆ ನಡೆದಿದೆ ಈ ಈ ಹಿಂದೆ ನಿರೀಕ್ಷಿಸಿದಂತ ಮತದಲ್ಲಿ ಶ್ರೀನಿವಾಸ ಪೂಜಾರಿ ಅವರು ಭಾಗವತರು ಗೆದ್ದಿದ್ದಾರೆ ತದನಂತರ ಎಂಎಲ್ಸಿ ಸಿ ಚುನಾವಣೆ ಆಯ್ತು ಸ್ಥಳೀಯ ಅಭ್ಯರ್ಥಿಯೊಬ್ಬರು ಪಕ್ಷೇತರವಾಗಿ ನಿಂತರು ಸರ್ಜಿಯವರು ಅತ್ಯಧಿಕ ಬಹುಮತದಿಂದ ಗೆದ್ದರು ತದನಂತರ ಪೂಜಾರ ಸ್ಥಾನಕ್ಕೆ ಮತ್ತೊಂದು ಚುನಾವಣೆ ಆಯಿತು ಕಿಶೋರ್ ಅವರು ನಿರೀಕ್ಷಿಸಿದ ಮತಕ್ಕಿಂತ ಹೆಚ್ಚಿನ ಮತದಲ್ಲಿ ಗೆದ್ದರು ಏನೆಲ್ಲ ಪಕ್ಷ ಕಾರ್ಯಕ್ರಮಗಳನ್ನ ಕೊಟ್ಟಿದೆ ಅವೆಲ್ಲ ಪಕ್ಷ ಆ ಎಲ್ಲ ಕಾರ್ಯಕ್ರಮಗಳನ್ನ ಅತ್ಯಂತ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಸುಳ್ಳು ವರದಿಯನ್ನು ಕಳಿಸದೆ ರಾಜ್ಯಕ್ಕೆ ನೂರು ಜನದಲ್ಲಿ ಇದೂರೈವತ್ತು ಜನ ಆಗಿದೆ ಅಂತ ಹೇಳಿ ಕಳಿಸಲಿಲ್ಲ ನೂರು ಜನ ಆದಾಗ ನೂರು ಜನವೇ ಅಂತ ಹೇಳಿ ಕಳಿಸಿದೆ ಹತ್ತನೇ ತಾರೀಕಿಗೆ ಮಾಡಬೇಕು ಅಂತ ಹೇಳಿದ ಕಾರ್ಯಕ್ರಮ ಹನ್ನೆರಡು ಆಗಿತ್ತು ಆಗಿತ್ತು ಅಷ್ಟೂ ಕಾರ್ಯಕ್ರಮವನ್ನ ಮಾಡಿದ್ದೇನೆ ನನ್ನ ಎಲ್ಲ ಪದಾಧಿಕಾರಿಗಳ ಸಹಕಾರದಲ್ಲಿ ಸಹಭಾಗಿತ್ವದಲ್ಲಿ ಮತ್ತು ನನ್ನಿಂದ ಏನು ತೊಂದರೆ ಆಯಿತು ನನಗೆ ಗೊತ್ತಿಲ್ಲ ನಾನು ಆಗ್ಲೇ ಹೇಳಿದೆ ನಾನು ಕಾರ್ಯಕರ್ತರ ಮಧ್ಯೆ ಇದ್ದು ಬೆಳೆದು ಬಂದದ್ದು ಬಿಟ್ಟರೆ ನನಗೆ ಈ ಇವತ್ತಿಗೂ ನಾನು ಯಾರೋ ನಾಯಕ ಇನ್ನೊಂದು ಹನ್ನೊಂದನೇ ತಾರೀಕಿಗೆ ಶಿಕಾರಿ ಹೊರಗೆ ಹೋಗಿದ್ದೆ ನಾನು ಅಲ್ಲಿ ರಾಜ್ಯಾಧ್ಯಕ್ಷ ಸಿಕ್ಕಿದ್ರು ನನಗೆ ಚಂದ ಮಾಡಿ ಮಾತಾಡಿದ್ರು ಕಡೆ ಗೊತ್ತಾಯ್ತು ಚಂದ ಮಾಡಿ ಮಾತಾಡಿದ್ದು ಅಂತೆ ರಾತ್ರಿ ಏಳುವರೆಗೆ ನನಗೆ ಫೋನ್ ಬರ್ತದೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರು ನಿಮ್ಮನ್ನ ಜಿಲ್ಲಾಧ್ಯಕ್ಷ ಸ್ಥಾನದಿಂದ ಬದಲು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರು ಹೌದಾ ಆಯ್ತು ಒಳ್ಳೇದು ಅಂತ ಹೇಳಿದೆ ಅಲ್ಲ ಶಾಸಕರನ್ನೆಲ್ಲ ಮಾಡೋದಿಲ್ಲ ಆಯ್ತಾ ಅಂತ ಹೇಳಿದ್ರು ಅಲ್ಲ ನೀವು ನನ್ನನ್ನು ಕೈ ಬಿಟ್ಟರು ಮೇಲೆ ಶಾಸಕರನ್ನು ಮಾಡಿದ್ದರು ಮಂತ್ರಿಗಳನ್ನು ಮಾಡಿದ್ರು ನನ್ನ ಬಿಟ್ಟು ಆಯ್ತಲ್ಲ ನನ್ನ ಅದ್ರ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ ನಾನು ಎಷ್ಟೊತ್ತಿಗೆ ಯಾವಾಗ ಮಾಡ್ತೀರಿ ಕೇಳಿದೆ ರಾತ್ರಿ ಆಗ್ಬೋದು ಅಂತ ಹೇಳಿದರು ಫೋನ್ ಇಡ್ತೇನೆ ರಾಜೇಶ್ ಕಾವೇರಿ ಆದೇಶ ನಮ್ಮ ಜೊತೆಲಿ ಇದ್ರು ಬರ್ರೆ ಇಲ್ಲೆಲ್ಲ ಗೊತ್ತಾಯ್ತಲ್ಲ ವಾಟ್ಸ್ಆ್ಯಪ್ ನಲ್ಲಿ ಈ ತರ ಡೊಂಗಿ ಯಾಕೆ ಮಾಡ್ಬೇಕು ಅಂತ ಹೇಳಿ ನಮ್ಗೆ ಗೊತ್ತಿಲ್ಲ ಅಭಿನಂದನೆ ಮಾಡುವಂತದ್ದು ಎಲ್ಲ ಇದೆ ಯಾವುದು ಬೇಡ ನಾನು ಅದನ್ನ ಸ್ವೀಕಾರ ಮಾಡುತ್ತೇನೆ ಇಲ್ಲಿ ಅಂತೇಳಿ ಹೇಳಿ ಅಲ್ಲ ನನ್ನ ಬದುಕಿನಲ್ಲಿ ನನ್ನ ಸಿದ್ಧಾಂತ ಇದೆ ನಾನು ಯಾವತ್ತೂ ಸನ್ಮಾನವನ್ನು ಸ್ವೀಕರಿಸಬಾರದು ಅಂತೇಳಿ ಹೇಳುವಂಥದ್ದು ನನ್ನ ವೈಯಕ್ತಿಕ ನಿಲುವು ಅದು ಯಾರನ್ನೂ ಖುಷಿ ಪಡಿಸ್ಬೇಕು ಅಂತ ಹೇಳಿ ಆ ನೀನು ಅದನ್ನ ಸಡಿಲಿಸಿಕೊಳ್ಳಲಿಕ್ಕೆ ನಾನು ತಯಾರಿಲ್ಲ ನನ್ಗೆ ಬೇಸರ ಆಗುವುದಾದ್ರೆ ನಾನು ಅದು ಮಾಡ್ಕೊಳ್ಳೋದಿಲ್ಲ ಅದು ಯಾವುದೂ ಬೇಡ ಮತ್ತೆ ಅಧಿಕಾರ ಹಸ್ತಾಂತರವೂ ಕೂಡ ಇಲ್ಲಿ ಇಲ್ಲ ಅಧಿಕಾರ ಈಗಾಗಲೇ ಹಸ್ತಾಂತರ ಅಲ್ಲ ಅಧಿಕಾರವನ್ನ ಕಸ್ಕೊಂಡು ಹಾಗಾಗಿ ನನ್ನ ಹತ್ರ ಅಧಿಕಾರ ಇದೆಯಲ್ಲೋ ನನ್ನ ಹಸ್ತಾಂತರ ಮಾಡಿದ್ರೆ ಅದು ತಪ್ಪು ಸಂದೇಶ ಹೋಗ್ತಾರೆ ಹಾಗಾಗಿ ಅಧಿಕಾರವನ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ ಅವರು ಹಸ್ತಾಂತರವನ್ನು ಮಾಡ್ತಾರೆ ನಾನು ಅಧಿಕಾರವನ್ನು ಹಸ್ತಾಂತರ ಮಾಡೋದಿಲ್ಲ ಎಲ್ರಿಗೂ ಒಳ್ಳೇದಾಗಿ ನಮಸ್ಕಾರ ಜೀವನದ ನಡೆಗಳ ಬಗ್ಗೆ ಮುಂದೆ ಹಂಚಿಕೊಂಡಿರುವ ಜಿಲ್ಲಾಧ್ಯಕ್ಷರಿಗೆ ವಂದನೆಗಳನ್ನು ಸಲ್ಲಿಸ್ತೇನೆ ಈಗ ನೂತನ ಅಧ್ಯಕ್ಷರಿಗೆ ಜವಾಬ್ದಾರಿಯನ್ನು ಹಸ್ತಾಂತರಿಸುವ ಕಾರ್ಯಕ್ರಮ ವ್ಯಕ್ತಿಗಳ ಗುಣನಡತೆಗಳನ್ನ ಅರಿತುಕೊಂಡಾಗ ಮಾತ್ರ ನಾವು ಒಬ್ಬರೊಬ್ಬರನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅದು ಆಗಿದೆ ಅಂತ ಹೇಳಿ ನಾನು ಅಂಬೀರೇನೆ ಹೊರತು ಸುಮ್ಮನೆ ಅವರು ನನ್ನನ್ನು ಖುಷಿ ಬೇಸರ ಮಾಡ್ಕೊಂಡಾರಂತ ನಾನು ಅನಿಸ್ಲಿಲ್ಲ ಮೊನ್ನೆಯೊಬ್ರು ಹೇಳಿದ್ರು ನನಗೆ ನಾನು ಹೆಸಲಿಕ್ಕೆ ಹೋಗಲಿಲ್ಲ ನಿಮಗೆ ದೇವ್ರ ಕಾಂತ ಅಂತ ಹೇಳಿ ಹೇಳಿದರು ಅವರಿಗೆ ಭಗವಂತ ಒಳ್ಳೇದ್ ಮಾಡಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ ಅವರೇ ಮತ್ತೊಂದು ಮಾತನ್ನು ಹೇಳಿದ್ರು ನಾನು ನಿಮ್ಗೆ ಪಕ್ಷಕ್ಕೆ ಹಣ ಕೊಡ್ಲಿಲ್ಲ ನೀವು ಯಾರತ್ರೂ ಹಣವನ್ನು ವಸೂಲಿ ಮಾಡ್ತಾ ಇದ್ದೀರೇನು ಅದಕ್ಕಾಗಿ ನೀವು ಅವ್ರ ಬಗ್ಗೆ ಫೇವರ್ ಇದ್ದೀರಿ ಅಂತೇಳಿ ಹೇಳುವಂತ ಮಾತನ್ನು ಹೇಳಿದ್ರು ಅದು ಯಾವುದು ನಾನು ಮಾಡಲಿಲ್ಲ ಅದಕ್ಕೆ ಸ್ಪಷ್ಟನೆ ಕೊಡಬೇಕಾದಂತ ಅವಶ್ಯಕತೆ ಕೂಡ ನನಗಿಲ್ಲ ನಾನು ಯಾರು ನಾನು ಏನು ಅಂತ ಹೇಳಿ ನನಗಿಂತ ಜಾಸ್ತಿ ಇನ್ನೊಬ್ರು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಹಾಗಾಗಿ ನಾನು ನಾನೇ ನಾನು ಹೀಗೆ ಇರ್ತೇನೆ ರಾಜಕಾರಣ ಬಿಟ್ಟು ದೊಡ್ಡ ಪ್ರಪಂಚ ದೊಡ್ಡ ಜಗತ್ತು ನನಗಿದೆ ಅದು ಹ್ಯಾಕ್ ಬರೀಬೇಕು ಹೇಗೆ ಇರಬೇಕು ಅನ್ನೋದು ನನ್ಗೆ ಗೊತ್ತಿದೆ ಈ ಸ್ಥಾನಕ್ಕೆ ನನ್ನನ್ನು ಬಿಜೆಪಿ ತನ್ನದಕ್ಕೆ ನಾನು ಋಣಿಯಾಗಿದ್ದೇನೆ ತುಂಬಾ ನನಗೆ ಅವಕಾಶ ಕೊಟ್ಟಿದೆ ನನ್ನ ಗೌರವಕ್ಕೆ ಇವತ್ತು ಕುಂದಾಪುರದಲ್ಲಿ ಮೊನ್ನೆ ಒಂದು ನಾನು ನನ್ನ ಫ್ರೆಂಡ್ ರಾಜೇಶ್ ಹೇಳ್ತಾ ಇದ್ದೆ ಕಾರ್ನಲ್ಲಿ ಬರುವಾಗ ಪೋಸ್ಟ್ ಮ್ಯಾನಿಗೆ ಫೋನ್ ಬಂದು ಕಿಶೋರ್ ಕುಮಾರ್ ಕೊಟ್ಟಿಯಾಡಿ ಅಂತೇಳಿ ಹೇಳಿ ಒಂದು ಕಾಗದ ಬಂದಿದೆ ಮನೆ ಬಂದಿದೆ ಅದು ಎಲ್ಲಿಂದೋ ಬದ್ದು ಕಿಶೋರ್ ಕುಮಾರ್ ಕುಂದಾಪುರ ಅಂತೇಳಿ ಕೊಟ್ಟಿಯಾಡಿ ಕಡೆ ಕುಂದಾಪುರ ಅಂತ ಹೇಳಿ ಅಡ್ರೆಸ್ ಬಂದಿಲ್ಲ ಅಂತ ಗೊತ್ತಿಲ್ಲ ಅಷ್ಟೇ ಇದ್ದದ್ದು ನಮ್ಮ ಮನೆ ಕಾಗದ ಬಂದಿದೆ ನಾನೇ ಆ ಮಟ್ಟಕ್ಕೆ ನಾನು ಇವತ್ತು ನನ್ನ ವೈಯಕ್ತಿಕ ನೆಲೆಯಲ್ಲಿ ಇದ್ದೇನೆ ಖುಷಿ ಇದೆ ಒಂದು ವಿನಂತಿ ಫೋನ್ ಮಾಡಿದ್ರು ಕೆಲವರು ಹತ್ರ ಗೊತ್ತಿಲ್ಲ ನಮ್ಗೆ ಯಾಕಂತೇಳಿ ಹೇಳಿ ತುಂಬಾ ಜನ ಅಂತಿದ್ದಾರೆ ನಮ್ಗೆ ನಾನು ನಾನು ಇಲ್ಲ ನಾನು ಅಂದ್ರೆ ನನ್ ನಾನು ಯಾವಾಗೂ ಡೌನ್ ಆಗ್ಲೇ ಇಲ್ಲ ಅಭಿನಂದನ ಮಾಡಿ